ಸ್ನೇಹಿತರೆ, ಶತಶತಮಾನಗಳಿಂದನೂ ಪೂಜನೀಯ ಸ್ಥಾನವನ್ನು ಪಡೆದಿರುವಂತಹ ಮರಗಳಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದಿರುವ ಮರ ಅಂದರೆ ಅರಳಿ ಮರ. ಅರಳಿ ಮರವನ್ನು ತುಳಸಿಯಂತೆ ಪೂಜನೀಯ, ಪವಿತ್ರ ಅಂತ ಪರಿಗಣಿಸಲಾಗುತ್ತೆ. ಹಾಗಾಗಿ ಈ ಮರವನ್ನು ಪೂಜಿಸುವ ಸಂಪ್ರದಾಯವೂ ಇದೆ. ಇದರಲ್ಲಿ ದೇವಾನುದೇವತೆಗಳು ನೆಲೆಸಿರ್ತಾರೆ. ಅರಳಿ ಮರದ ಇತಿಹಾಸವಾದರೂ ಏನು, ಅರಳಿ ಮರದ ಪೂಜೆ ಮಹತ್ವವೇನು, ಈ ವಿಚಾರವನ್ನು ತಿಳಿದುಕೊಳ್ಳಲೇಬೇಕು. ಸಾಮಾನ್ಯವಾಗಿ ನೀವು ಗಮನಿಸಿರಬಹುದು, ಹಲವಾರು ಕಡೆ ಹಲವಾರು ಊರುಗಳಲ್ಲಿ ಅರಳಿ ಮರ ಅಥವಾ ಅಶ್ವತ್ಥ ಕಟ್ಟೆ, ಅಶ್ವತ್ಥ ವೃಕ್ಷ ಅಂತ ಮಾಡಿರ್ತಾರೆ. ಅಲ್ಲಿ ಮಹಿಳೆಯರು ಪೂಜಾ ಪುನಸ್ಕಾರಗಳನ್ನು ಮಾಡಿರ್ತಾರೆ. ಆ ಮರಕ್ಕೆ ಕೆಂಪು ದಾರವನ್ನು ಸುತ್ತಿ ಪ್ರದಕ್ಷಿಣೆಯನ್ನು ಮಾಡ್ತಾರೆ. ನೀವು ಕೂಡ ಈ ರೀತಿ ಪೂಜಾ ಕ್ರಮಗಳನ್ನು ಅನುಸರಿಸಬಹುದು. ಆದರೆ ಏತಕ್ಕಾಗಿ ಈ ಮರವನ್ನು ಪೂಜೆ ಮಾಡ್ತಾರೆ ಅಂತ ತಿಳಿದುಕೊಳ್ಳಲೇಬೇಕು. ಹಿಂದೂ ಧರ್ಮದಲ್ಲಿ ಅರಳಿ ಮರಕ್ಕೆ ತುಳಸಿಯಷ್ಟೇ ಪ್ರಾಧಾನ್ಯತೆಯನ್ನು ಕೊಡಲಾಗಿದೆ. ಅರಳಿ ಮರ ಬ್ರಹ್ಮವೃಕ್ಷ ಅಂತಾನೆ ಹೆಸರುವಾಸಿ. ಪ್ರಾಚೀನ ಕಾಲದಿಂದಲೂ ಅರಳಿ ಮರವನ್ನು ಪೂಜಿಸಿಕೊಂಡು ಬರಲಾಗಿದೆ. ಅರಳಿ ಮರಕ್ಕೆ ನೀರು ನೀಡೋದ್ರಿಂದ ಶನಿಯ ಕೋಪ ಶಮನವಾಗುತ್ತೆ, ಅನುಕೂಲಕರ ಫಲಿತಾಂಶಗಳನ್ನು ಪಡೆಯಬಹುದು. ಸೂರ್ಯೋದಯಕ್ಕೂ ಮೊದಲು ಅರಳಿ ಮರಕ್ಕೆ ನೀರನ್ನು ನೀಡೋದ್ರಿಂದ ಎಲ್ಲ ತೊಂದರೆಗಳಿಂದ ಶಾಶ್ವತ ಪರಿಹಾರವನ್ನು ಕೂಡ ನಾವು ಪಡೆದುಕೊಳ್ಳಬಹುದು. ಸಾಕಷ್ಟು ಧಾರ್ಮಿಕ ಮಹತ್ವವನ್ನು ಹೊಂದಿರುವಂತಹ ವಿಶೇಷ ಶಕ್ತಿ ಉಳ್ಳ ಅರಳಿ ಮರದ ಇತಿಹಾಸವನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ಮುಂದುವರಿಸೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪದ್ಮಪುರಾಣದ ಪ್ರಕಾರ ತಾಯಿ ಪಾರ್ವತಿಯ ಶಾಪದಿಂದ ಅರಳಿ ಮರವನ್ನು ವಿಷ್ಣುವಿನ ರೂಪ ಅಂತ ಹೇಳಲಾಗುತ್ತೆ. ಆದರೆ ಸೋಮಾವತಿ ಅಮಾವಾಸ್ಯೆಯ ದಿನ ವಿಷ್ಣು ಮತ್ತು ತಾಯಿ ಲಕ್ಷ್ಮಿ ಬಂದು ಈ ಅರಳಿ ಮರದಲ್ಲಿ ವಾಸಿಸ್ತಾರೆ. ಯಾರು ಅರಳಿ ಮರವನ್ನು ಕಡಿಯುತ್ತಾರೋ ಅವರು ಪಾಪದ ಪಾಲುದಾರರಾಗ್ತಾರೆ ಅಂತ ಹೇಳಲಾಗಿದೆ. ಸ್ಕಂದ ಪುರಾಣದಲ್ಲಿ ವಿಷ್ಣುವು ಅರಳಿ ಮರದ ಬೇರುಗಳಲ್ಲಿ ನೆಲೆಸಿದ್ದಾನೆ, ಕೇಶವನು ಕಾಂಡದಲ್ಲಿ ನೆಲೆಸಿದ್ದಾನೆ, ಶ್ರೀಹರಿಯು ಎಲೆಗಳಲ್ಲಿ ಮತ್ತು ನಾರಾಯಣನೇ ಕೊಂಬೆಗಳಲ್ಲಿ ನೆಲೆಸಿದ್ದಾನೆ ಎನ್ನಲಾಗಿದೆ. ಒಟ್ಟಾರೆಯಾಗಿ ಈ ಮರಗಳಲ್ಲಿ ಮಹಾವಿಷ್ಣುವಿನ ವಾಸಸ್ಥಾನವಿದೆ ಅಂತಾನೆ ಹೇಳಬಹುದು. ಭಗವಾನ್ ಹರಿಯು ಎಲೆಗಳಲ್ಲಿ, ನಾರಾಯಣನು ಕೊಂಬೆಗಳಲ್ಲಿ ನೆಲೆಸಿರೋದ್ರಿಂದ ಈ ಮರಕ್ಕೆ ವಿಶೇಷವಾದ ಶಕ್ತಿ ಇದೆ. ಈ ಮರವನ್ನು ಪಾಪಗಳ ನಾಶಕ ಅಂತ ಹೇಳಲಾಗುತ್ತೆ. ಇದನ್ನು ಪೂಜಿಸೋದ್ರಿಂದ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಅಂತಾನೂ ಹೇಳಲಾಗುತ್ತೆ. ಅರಳಿ ಮರವನ್ನು ನಾವು ಶನಿವಾರ ಪೂಜಿಸಿದರೆ ವಿಶೇಷವಾದ ಫಲವನ್ನು ಪಡೆಯಬಹುದು ಅಂತಾನೂ ಹೇಳಲಾಗುತ್ತೆ. ಒಂದು ಕಾಲದಲ್ಲಿ ಮೊಹೆಂಜೊದಾರೋ ನಗರದ ಸಿಂಧೂ ಕಣಿವೆಯ ನಾಗರಿಕತೆಯ ಅವಧಿಯಿಂದ ಅರಳಿ ಮರ ಪೂಜೆ ಇದೆ ಅಂತ ಹೇಳಲಾಗುತ್ತೆ. ಮಕ್ಕಳಿಲ್ಲದೆ ಇರುವವರು ಅರಳಿ ಮರವನ್ನು ತನ್ನ ಮಗು ಎಂದು ಪರಿಗಣಿಸಿ ಪೂಜೆಯನ್ನು ಸಲ್ಲಿಸ್ತಾರೆ. ಯಾವ ಮನೆಯಲ್ಲಿ ಅರಳಿ ಮರವಿರುತ್ತದೆಯೋ ಆ ಕುಟುಂಬವು ದೇವರ ಆಶೀರ್ವಾದ ಸಮೃದ್ಧಿಯನ್ನು ಪಡೆಯುತ್ತದೆ. ಈ ಮರವನ್ನು ಬೋಧಿ ವೃಕ್ಷ ಅಂತಾನೂ ಕರೀತಾರೆ. ಏಕೆಂದರೆ ಬುದ್ಧನು ಈ ಮರದ ಕೆಳಗೆ ಕುಳಿತು ಜ್ಞಾನೋದಯವನ್ನು ಪಡಿತಾನೆ. ಬೌದ್ಧ ಧರ್ಮದಲ್ಲಿ ಈ ಮರಕ್ಕೆ ವಿಶೇಷ ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ. ಶಾಸ್ತ್ರಗಳ ಪ್ರಕಾರ ಈ ಮರವನ್ನು ಕತ್ತರಿಸುವುದು ಅಶುಭ, ಈ ಮರವನ್ನು ಕಡಿಯಬಾರದು ಅಂತ ಹೇಳಲಾಗುತ್ತೆ. ಇನ್ನು ವೈಜ್ಞಾನಿಕವಾಗಿ ನೋಡೋದಾದರೆ ರಾತ್ರಿಯಲ್ಲಿ ಅರಳಿ ಮರದಿಂದ ಇಂಗಾಲದ ಡೈಆಕ್ಸೈಡ್ ಹೆಚ್ಚಿನ ಪ್ರಮಾಣದಲ್ಲಿ ಬರುತ್ತೆ. ಅರಳಿ ಮರದ ಎಲೆಗಳು ದಟ್ಟವಾಗಿರುತ್ತೆ. ಈ ಕಾರಣದಿಂದ ಅದರಿಂದ ಹೆಚ್ಚಿನ ಪ್ರಮಾಣದ ಇಂಗಾಲ ಡೈಆಕ್ಸೈಡ್ ಬಿಡುಗಡೆಯಾಗುತ್ತೆ. ಇದೇ ಕಾರಣಕ್ಕೆ ರಾತ್ರಿ ಸಮಯದಲ್ಲಿ ಈ ಮರದ ಕೆಳಗೆ ಹೋಗಬಾರದು, ಮರದ ಹತ್ತಿರ ಹೋಗಬಾರದು ಅನ್ನೋದು. ಅರಳಿ ಮರವನ್ನು ಬಹಳ ಪೂಜ್ಯ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಹೇಳಲಾಗಿದೆ. ಲಕ್ಷ್ಮೀ ದೇವಿಯ ಸಹೋದರಿ ಅಂದರೆ ಅಲಕ್ಷ್ಮೀ ದೇವಿಯು ರಾತ್ರಿಯಲ್ಲಿ ಅರಳಿ ಮರದಲ್ಲಿ ನೆಲೆಸ್ತಾಳೆ ಎಂಬ ನಂಬಿಕೆಯೂ ಇದೆ. ಆ ಕಾರಣಕ್ಕಾಗಿ ರಾತ್ರಿ ಅದರ ಸುತ್ತ ಹೋಗಬಾರದು ಅಂತಾರೆ. ಇನ್ನು ಶನಿದೇವರ ಆರಾಧನೆಗೂ ಕೂಡ ಅರಳಿ ಮರ ವಿಶೇಷ ಶಕ್ತಿ ಸ್ಥಾನವನ್ನು ಪಡೆದಿದೆ. ಶನಿದೇವನ ಆಶೀರ್ವಾದಕ್ಕೂ ಕೂಡ ಶನಿವಾರ ಅರಳಿ ಮರವನ್ನು ಪೂಜಿಸಿ ನೀರನ್ನು ಅರ್ಪಿಸಿದರೆ ಶನಿಯ ಸಾಡೆ ಸಾತಿ ಅಥವಾ ಶನಿ ಧ್ಯೇಯದಿಂದ ಮುಕ್ತರಾಗ್ತಾರೆ. ಶನಿವಾರದಂದು ಅರಳಿ ಮರವನ್ನು ನೆಡೋದ್ರಿಂದ ಕೂಡ ಶನಿ ಮಹಾತ್ಮನ ಆಶೀರ್ವಾದ ಸಿಗುತ್ತೆ. ಶನಿದೇವನನ್ನ ಶಾಂತಗೊಳಿಸಲು ಶನಿವಾರದಂದು ಅರಳಿ ಮರದ ಬಳಿ ತುಪ್ಪದ ದೀಪವನ್ನು ಹಚ್ಚಿ ನೀರನ್ನು ಅರ್ಪಿಸಿ. ಇನ್ನು ಪುರಾಣಗಳ ಪ್ರಕಾರ ಅರಳಿ ಮರದಲ್ಲಿ ಪಿತೃಗಳ ವಾಸವಿರುತ್ತೆ ಅಂತಾನೂ ಹೇಳಲಾಗುತ್ತೆ. ಅರಳಿ ಮರವನ್ನು ಕೇವಲ ದೇವತೆಗಳ ವಾಸಸ್ಥಾನವಲ್ಲವೆಂದು ಪಿತೃಗಳ ವಾಸಸ್ಥಾನವೂ ಎಂದು ಹೇಳಲಾಗಿದೆ. ಮನೆಯ ಸುತ್ತಲೂ ಅರಳಿ ಮರವನ್ನು ನೆಡುವುದು, ಬೆಳೆಸುವುದು ತುಂಬಾನೇ ಮಂಗಳಕರ ಅಂತಾನೂ ಹೇಳಲಾಗುತ್ತೆ. ಆದರೆ ಈ ಮರ ತುಂಬಾನೇ ಜಾಗವನ್ನು ಆಕ್ರಮಿಸುವ ಕಾರಣ ಹೆಚ್ಚಿನ ಜನರು ಮನೆಗಳ ಸುತ್ತಮುತ್ತ ಈ ಮರವನ್ನು ಬೆಳೆಸೋದಿಲ್ಲ. ಈ ಮರಕ್ಕೆ ಪಿತೃಪಕ್ಷದ ಸಮಯದಲ್ಲಿ ಪ್ರತಿದಿನ ನೀರನ್ನು ಅರ್ಪಿಸೋದ್ರಿಂದ ಪೂರ್ವಜರು ಸಂತುಷ್ಟರೂ ಆಗ್ತಾರೆ, ಅವರು ನಮ್ಮ ಮೇಲೆ ಆಶೀರ್ವಾದವನ್ನು ನೀಡ್ತಾರೆ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವಂತಹ ಅಶ್ವತ್ಥ ವೃಕ್ಷಕ್ಕೆ ಪೂಜಿಸಬೇಕು. ಗಣೇಶ, ಶಿವ, ವಿಷ್ಣುವಿನ ನಂತರ ಅರಳಿ ಮರವನ್ನು ಪೂಜಿಸಬೇಕು. ಅರಳಿ ಮರಕ್ಕೆ ಹಸುವಿನ ಹಾಲು ಬೆರೆಸಿದ ನೀರನ್ನು ಅರ್ಪಿಸಬೇಕು. ನಂತರ ಪೂಜಾ ಸಾಮಗ್ರಿಗಳನ್ನು ಬಳಸಿ ಪೂಜಿಸಬೇಕು. ನಂತರ ದೀಪವನ್ನು ಬೆಳಗಿಸಿ ಮಂತ್ರಗಳನ್ನು ಹೇಳಬೇಕು. ಹೀಗೆ ಅನುಕ್ರಮವಾಗಿ ಪೂಜಾ ಪದ್ಧತಿಗಳನ್ನು ಪಾಲಿಸಿಕೊಂಡು ಅರಳಿ ಮರವನ್ನು ನಾವು ಪೂಜಿಸಿದರೆ ನಮಗೆ ನಮ್ಮ ಪಾಪಗಳೆಲ್ಲ ಕಳೆದು ಹೋಗುತ್ತವೆ ಅಂತ ತಿಳಿಯುತ್ತೆ. ಸ್ನೇಹಿತರೆ, ಇಷ್ಟೇ ಅಲ್ಲದೆ ಆಯುರ್ವೇದದಲ್ಲೂ ಕೂಡ ಅರಳಿ ಮರದ ಬೇರು ಕಾಂಡಗಳನ್ನು ಬಳಸ್ತಾರೆ. ಆಂಟಿ ಏಜಿಂಗ್ ಗುಣಗಳನ್ನು ಹೊಂದಿರುವಂತಹ ಅರಳಿ ಮರ ಆಯುರ್ವೇದದಲ್ಲೂ ಕೂಡ ಬಳಕೆಯಾಗ್ತಾ ಇದೆ. ಸ್ನೇಹಿತರೆ, ನಾವು ಅರಳಿ ಮರವನ್ನು ಏಕೆ ಪೂಜಿಸ್ತಾ ಇದ್ದೀವಿ ಅಂತ ತಿಳಿದುಕೊಳ್ಳಲೇಬೇಕು. ಅಶ್ವತ್ಥಃ ಸರ್ವವೃಕ್ಷಾಣಾಂ ದೇವರ್ಷೀಣಾಂ ಚ ನಾರದಃ ಗಂಧರ್ವಾಣಾಂ ಚಿತ್ರರಥಃ ಸಿದ್ಧಾನಾಂ ಕಪಿಲ ಮುನಿ ಅಂತ ಹೇಳಲಾಗಿದೆ. ಎಲ್ಲ ಮರಗಳಲ್ಲಿ ಅರಳಿ ಮರ ನಾನು ಅಂತ ಶ್ರೀಕೃಷ್ಣ ಹೇಳಿದ್ದಾನೆ. ಸರ್ವವೃಕ್ಷಗಳಲ್ಲೂ ಅಶ್ವತ್ಥ ವೃಕ್ಷ ನಾನು, ಅಶ್ವತ್ಥ ಮರ ಎಂದು ಮೇಲ್ನೋಟಕ್ಕೆ ಯಾವುದೇ ಉಪಯೋಗವಿಲ್ಲದಿದ್ದರೂ ಕೂಡ ಅನೇಕ ರೀತಿಯ ವಿಶೇಷತೆಗಳನ್ನು ಹೊಂದಿದ್ದು ಜನರಿಗೆ ತಮ್ಮ ಜೀವನದಲ್ಲಿ ಏಳ್ಗೆಯನ್ನು ಕಂಡುಕೊಳ್ಳಲು ಹೆಚ್ಚಿನ ಸಹಾಯಕವಾಗಿ ನಿಂತಿದೆ. ಇನ್ನು ವ್ಯಕ್ತಿಯ ಜಾತಕದಲ್ಲಿ ಶನಿದೋಷವಿದ್ದರೆ ಅದರಿಂದ ಮುಕ್ತಿ ಹೊಂದಬಹುದು, ಪಿತೃದೋಷವನ್ನು ತೊಡೆದು ಹಾಕಿಕೊಳ್ಳಬಹುದು. ಇಷ್ಟೇ ಅಲ್ಲದೆ ಮಕ್ಕಳಾಗದೇ ಇದ್ದವರು ಅರಳಿ ವೃಕ್ಷವನ್ನು ಪೂಜಿಸೋದ್ರಿಂದ ಕೂಡ ಮಕ್ಕಳ ಸೌಭಾಗ್ಯವನ್ನು ಪಡೆಯಬಹುದು. ಹೀಗೆ ಇಂದು ನಾವು ಅಶ್ವತ್ಥ ಮರದಲ್ಲಿ ದೇವತಾ ಸನ್ನಿಧಾನ ಇದೆ ಎಂದು ಪ್ರದಕ್ಷಿಣೆಯನ್ನು ಹಾಕ್ತಾ ಇರ್ತೀವಿ. ಮಕ್ಕಳಾಗದಿದ್ದಾಗ ಜ್ಯೋತಿಷಿಗಳು ಅಶ್ವತ್ಥ ಪ್ರದಕ್ಷಿಣೆ ಹಾಕುವಂತೆ ಹೇಳ್ತಾರೆ. ಇದೆಲ್ಲ ಮೂಢನಂಬಿಕೆ ಅಂತ ಮಾತಾಡಿಕೊಳ್ತಾರೆ. ಜಗತ್ತಿನಲ್ಲಿರುವ ಎಲ್ಲ ಮರಗಳಿಗಿಂತ ಹೆಚ್ಚು ಆಮ್ಲಜನಕ ಕೊಡುವ ವೃಕ್ಷ ಅಶ್ವತ್ಥ. ಇಂತಹ ಶುದ್ಧವಾಯುವಿನ ಉಸಿರಾಟದಿಂದ ಗರ್ಭದೋಷ ಸರಿ ಹೋಗುವ ಸಾಧ್ಯತೆ ಇದೆ ಎಂದು ವಿಜ್ಞಾನ ಕೂಡ ಒಪ್ಪಿಕೊಂಡಿದೆ. ಇಂದಿನ ಕಾಲದಲ್ಲಿ ಋಷಿಗಳು ಅಶ್ವತ್ಥ ಮರದ ಬುಡದಲ್ಲಿ ಕುಳಿತು ವೇದಾಧ್ಯಯನ ಮಾಡ್ತಾ ಇದ್ರು. ಹೀಗೆ ಅಶ್ವತ್ಥ ಮರದಲ್ಲಿ ಭಗವಂತನ ವಿಶೇಷ ವಿಭೂತಿ ಆ ಮರಕ್ಕೆ ಇಂತಹ ಅನೇಕ ವಿಶೇಷ ಶಕ್ತಿಯನ್ನು ಕೊಟ್ಟಿರೋದ್ರಿಂದ ಈ ಎಲ್ಲ ಕೆಲಸಗಳನ್ನು ಮಾಡಲಾಗ್ತಾ ಇತ್ತು. ಇಲ್ಲಿ ಭಗವಂತನ ನಾಮ ಅಶ್ವತ್ಥ ವೇದವನ್ನು ಉಪದೇಶ ಮಾಡಿದ ಭಗವಂತನ ವಿಶೇಷ ಅವತಾರವಾದ ಅಶ್ವರೂಪ ಹಯಗ್ರೀವ. ಅಶ್ವದ ಹಾಗೆ ಇದ್ದು ವೇದೋಪದೇಶ ಮಾಡಿದ ಭಗವಂತನನ್ನ ಅಶ್ವತ್ಥ ಅಂತ ಕರೆಯಲಾಗುತ್ತೆ. ಇನ್ನು ಸ್ನೇಹಿತರೆ, ದೇವರ್ಷಿನಾಂಚ ನಾರದಃ ಎಂದು ಅಂದರೆ ನಾರದ ಗಂಧರ್ವರಲ್ಲಿ ಒಬ್ಬ. ಆದರೆ ಭಗವಂತನ ವಿಶೇಷ ಸನ್ನಿಧಾನದಿಂದ ಆತ ತುಂಬ ಎತ್ತರದ ಸ್ಥಾನಕ್ಕೇರಿದ ದೇವರ್ಷಿಯಾದ. ನಾರದ ಭಗವಂತನನ್ನ ಪಡೆದದ್ದು ಮಹಾ ಸಾಧನೆಯಿಂದ. ಹಿಂದಿನ ಬ್ರಹ್ಮಕಲ್ಪದಲ್ಲಿ ನಾರದ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದ್ದ. ಆತನ ತಾಯಿ ಋಷಿಮುನಿಗಳ ಆಶ್ರಮದಲ್ಲಿ ಕೆಲಸ ಮಾಡಿಕೊಂಡು ಬದುಕ್ತಾ ಇದ್ರು. ಪುಟ್ಟ ಮಗುವಾಗಿದ್ದ ಈತ ಋಷಿಗಳ ಆಧ್ಯಾತ್ಮಿಕ ಜೀವನದತ್ತ ಒಲವು ಮಾಡಿದ. ಹಾಗೆ ವಿಶೇಷವಾದ ಪೂಜಾ ಕಾರ್ಯಗಳನ್ನು ಮಾಡಿ ಭಗವಂತನ ಕೃಪೆಗೆ ಪಾತ್ರನಾದ. ಅಶ್ವತ್ಥ ಮರದಲ್ಲಿ ಭಗವಂತನು ಹಯಗ್ರೀವ ರೂಪದಿಂದ ವಿಶೇಷವಾಗಿ ಅಭಿವ್ಯಕ್ತನಾಗಿ ಈ ಮರ ಉಳಿದೆಲ್ಲ ಮರಗಳಿಗಿಂತ ಹೆಚ್ಚು ಯೋಗ್ಯ ಅಂತ ಹೇಳಲಾಗುತ್ತೆ. ಅಶ್ವತ್ಥ ವೃಕ್ಷದ ಮಧ್ಯಭಾಗದಲ್ಲಿ ಮಹಾವಿಷ್ಣು, ತುದಿಯಲ್ಲಿ ಮಹಾರುದ್ರ, ಮೂಲಭಾಗದಲ್ಲಿ ಬ್ರಹ್ಮದೇವ ನೆಲೆಸಿರ್ತಾರೆ. ಅಶ್ವತ್ಥ ಮರದ ದರ್ಶನ ಪಾಪನಾಶಕ, ಸ್ಪರ್ಶ ಶ್ರೀಕಾರಕ, ಪ್ರದಕ್ಷಿಣೆ ಆಯುಷ್ಯಕಾರಕ ಎಂದು ಪದ್ಮಪುರಾಣ ಹೇಳುತ್ತೆ. ಪ್ರತಿದಿನ ಈ ವೃಕ್ಷದ ಸ್ಪರ್ಶ ನಿಷಿದ್ಧ. ಶನಿವಾರದಂದು ಮಾತ್ರ ಸ್ಪರ್ಶಿಸಬೇಕೆಂದು ಧರ್ಮಶಾಸ್ತ್ರಗಳು ಹೇಳುತ್ತವೆ. ಏತಕ್ಕೆಂದರೆ ಅಲಕ್ಷ್ಮಿಯು ವಾಸಸ್ಥಾನವಾಗಿರೋದ್ರಿಂದ ಭಾನುವಾರದಿಂದ ಶುಕ್ರವಾರದ ತನಕ ಇದೇ ಮರದಲ್ಲಿ ವಾಸವಾಗಿರ್ತಾಳೆ. ಆದರೆ ಶನಿವಾರ ಮಹಾವಿಷ್ಣುವಿಗೆ ವಾಸ ಮಾಡುವುದಕ್ಕಾಗಿ ಬಿಟ್ಟುಕೊಡ್ತಾಳೆ. ಆದ್ದರಿಂದ ನಾವು ಉಳಿದೆಲ್ಲ ದಿನಗಳು ಈ ಮರವನ್ನು ಮುಟ್ಟಿ ಪೂಜಿಸಬಾರದು. ಮುಟ್ಟಿ ಪೂಜಿಸಿದರೆ ಅಲಕ್ಷ್ಮಿಯ ಕೃಪೆ ನಮ್ಮ ಮೇಲೆ ಬರುತ್ತದೆ. ಆದ್ದರಿಂದ ಈ ಮರವನ್ನು ನಾವು ಪ್ರತಿದಿನ ಮುಟ್ಟಿ ಪೂಜಿಸಬಾರದು. ಶನಿವಾರ ಮಾತ್ರ ನಾವು ಈ ಮರವನ್ನು ಮುಟ್ಟಿ ಪೂಜಿಸಬೇಕು. ಆ ದಿನ ಅಲಕ್ಷ್ಮಿಯ ವಾಸಸ್ಥಾನ ಆ ಮರದಲ್ಲಿರುವುದಿಲ್ಲ. ಮಹಾವಿಷ್ಣು ಮತ್ತು ಮಹಾಲಕ್ಷ್ಮಿಯ ವಾಸಸ್ಥಾನವಿರುತ್ತದೆ. ಮಹಾವಿಷ್ಣುವಿನ ಕೃಪೆ ನಮಗಾಗುತ್ತದೆ ಅಂತ ಹೇಳಲಾಗುತ್ತೆ. ಇನ್ನು ಸಂಧ್ಯಾಕಾಲದಲ್ಲಿ ಸೂರ್ಯಾಸ್ತವಾದ ಮೇಲೆ ಪ್ರದಕ್ಷಿಣೆ ಮಾಡಬಾರದು. 7 ಪ್ರದಕ್ಷಿಣೆ ಮಾಡಿದರೆ 10,000 ಗೋದಾನ ಮಾಡಿದ ಪುಣ್ಯ ಲಭಿಸುತ್ತೆ. ಯಾವ ವೃಕ್ಷವೂ ಇಷ್ಟು ಪುಣ್ಯಪ್ರದವಲ್ಲ. ಅಶ್ವತ್ಥ ಮರವನ್ನು ನೆಟ್ಟರೆ 3 ಸಂಪಿಗೆ ಹಾಗೂ ಎಕ್ಕೆ ಗಿಡ, 7 ಆಲದ ಮರ, 8 ಬಿಲ್ವಪತ್ರೆ ಗಿಡ ಮತ್ತು ನಿಂಬೆ ಮರ ನೆಟ್ಟಷ್ಟೇ ಫಲ ಈ ಒಂದೇ ಮರವನ್ನು ನೆಟ್ಟರೆ ಸಿಗುತ್ತೆ. ಜಲಾಶಯ, ನದಿ ಸಮೀಪದಲ್ಲಿ ಅಶ್ವತ್ಥ ಮರವನ್ನು ನೆಟ್ಟರೆ ಪಿತೃಗಳಿಗೆ ಬಹಳ ತೃಪ್ತಿ. ಅದರ ಎಲೆಗಳು ಪರ್ವಕಾಲದಲ್ಲಿ ನೀರಿನಲ್ಲಿ ಬಿದ್ದಾಗಿಲ್ಲ ಪಿಂಡ ಸಮಾನವಾಗಿ ಪಿತೃಗಳಿಗೆ ಅಕ್ಷಯ ಲೋಕವನ್ನು ಕೊಡುತ್ತೆ. ಹಾಗಾಗಿ ಜಲಾಶಯ, ನದಿ ಸಮೀಪದಲ್ಲಿ ಅಶ್ವತ್ಥ ಮರವನ್ನು ನೆಟ್ಟರೆ ಪಿತೃಗಳಿಗೆ ನಾವು ಆದಷ್ಟು ಗೌರವವನ್ನು ಸಲ್ಲಿಸಬಹುದು. ಸ್ನೇಹಿತರೆ, ಹೀಗೆ ನಾವು ನಮ್ಮ ಹಿಂದಿನ ಆಚರಣೆಗಳಿಗೆ ಬೆಲೆಯನ್ನು ಕೊಡಬೇಕು. ಯಾವುದೇ ಒಂದು ಆಚರಣೆಗಳು ಮೂಢನಂಬಿಕೆಯಲ್ಲ, ವೈಜ್ಞಾನಿಕವಾಗಿಯೂ ಧಾರ್ಮಿಕವಾಗಿಯೂ ಮಹತ್ವದ ಸ್ಥಾನವನ್ನು ಪಡೆದುಕೊಂಡಿರ್ತವೆ. ಯಾವುದೇ ರೀತಿಯ ಆಚರಣೆಯಾಗಿರಬಹುದು, ವಿಧಿವಿಧಾನಗಳನ್ನಾಗಿರ್ಬೋದು, ಅಲ್ಲಗಳೆಯದೆ ನಮ್ಮ ಪೂರ್ವಜರು ಏತಕ್ಕಾಗಿ ಮಾಡಿದ್ದಾರೆ ಅಂತ ತಿಳಿದು ನಾವು ಅದೇ ವಿಧಿವಿಧಾನಗಳನ್ನು, ಪೂಜಾ ಕೈಂಕರ್ಯಗಳನ್ನು ಮುಂದುವರಿಸಿಕೊಂಡು ಹೋಗೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆ ಏನೇ ಇದ್ರೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.